ವಿಶಾಲವಾದ ಪ್ರಾಂಗಣದಲ್ಲಿ ನಮ್ಮ ದೇಶಕ್ಕೆ ಅಗತ್ಯವಾದ ಸುಸ್ಥಿರ ಅಭಿವೃದ್ಧಿಗೆ ಬೇಕಾದ ಎಲ್ಲ ಮಾದರಿಗಳಿದ್ದವು. ಸ್ಥಳೀಯವಾಗಿಯೇ ಅಭಿವೃದ್ಧಿಪಡಿಸಿದ ಯಂತ್ರಗಳು, ಸುಸ್ಥಿರ ಅಭಿವೃದ್ಧಿಯ ಪ್ರಾತ್ಯಕ್ಷಿಕೆಗಳು, ರೈತರಿಗೆ ಉಪಯೋಗವಾಗುವಂತಹ ಸುಸ್ಥಿರ ಕೃಷಿಯ ಬಗ್ಗೆ ಮಾಹಿತಿ ಕೇಂದ್ರಗಳು, ವಿದ್ಯಾರ್ಥಿಗಳೇ ತಯಾರಿಸಿದ ಅಭಿವೃದ್ಧಿಯ ಮಾದರಿಗಳು, ಗುಡಿ ಕೈಗಾರಿಕೆಗಳ ಉತ್ಪನ್ನಗಳ ಮಾರಾಟ ಮಳಿಗೆಗಳು, ಸ್ಥಳೀಯವಾಗಿ ಉದ್ಯಮವನ್ನು ಕಟ್ಟಿ ಬೆಳೆಸುವ ಬಗೆಗಿನ ಮಾಹಿತಿ ವಿನಿಮಯ, ಒಟ್ಟಾರೆ ಸುಸ್ಥಿರ ಅಭಿವೃದ್ಧಿ ಮತ್ತು ಸ್ವಾವಲಂಬನೆಯ ಪ್ರಪಂಚವೇ ಅಲ್ಲಿ ತೆರೆದಿತ್ತು.
ಬಹಳ ಅತ್ಯುತ್ತಮವಾದ ಕಾರ್ಯಕ್ರಮ ಅಂತ ಹೇಳ್ಬೋದು. ಅತ್ಯುತ್ತಮವಾದ ಕಾರ್ಯಕ್ರಮ ಅಂತ ಹೇಳಿದ್ರೆ ಗ್ರಾಮೀಣ ಭಾಗಕ್ಕೆ ಇದು ಬೇಕಿತ್ತು. ಎಲ್ಲವೂ ನಗರ ಕೇಂದ್ರಿತವಾಗಿ ಈ ಥರ ನಡೀತಿತ್ತು. ನಮ್ಮ ಬದುಕಿಗೆ ಏನು ಬೇಕು, ನಮ್ಮ ಬದುಕು ಸರಿ ಮಾಡಿಸ್ಕೊಳ್ಳೋದಕ್ಕೆ ಏನು ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಆದರೆ ನಾವು ಪ್ರತಿಯೊಂದು ಸ್ಟಾಲಲ್ಲೂ ಅವ್ರ ಜೊತೆ ಸಂವಾದ ಮಾಡಬೇಕು. ಅವಾಗ ನಮಗೆ ಏನಿದೆ, ಏನು ನಮ್ಮ ಬದುಕಿಗೆ ಅಳವಡಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಸುಂಡೆದಳ್ಳಿದು ಒಂದು ಅಂಕಿಅಂಶಗಳು ಕೊಟ್ಟಿದ್ದಾರೆ, ಹಳ್ಳಿಯ ಬದುಕು ಏನಾಗಿದೆ, ಮತ್ತೆ ಬರೀ ಅದಷ್ಟನ್ನ ಚಿತ್ರಣ ಕೊಟ್ಟಿಲ್ಲ, ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಇಲ್ಲಿ ಮಾಹಿತಿ ಇದೆ. ಬಹಳ ಒಳ್ಳೆ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಆಯೋಜಕರು ಎಲ್ಲರಿಗೂ ಇಡೀ ಕೃಷಿ ಸಮುದಾಯದ ಪರವಾಗಿ ವಂದನೆಗಳನ್ನ ತಿಳಿಸ್ತೀವಿ.
ಸುಮನಸ್ ಅಂತ ಮೇಲ್ಕೋಟೆಯಿಂದ ಬಂದಿದ್ದೀನಿ. ಇದು ಭಾಳ ಒಳ್ಳೆಯ ಕಾರ್ಯಕ್ರಮ. ಈ ಥರದ್ದು ಯಾರೊಬ್ಬರು ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಆಗಿರೋರು ಈ ಥರದೊಂದು ಕಾರ್ಯಕ್ರಮ ಮಾಡೋದೇ ಭಾಳ ಅಪರೂಪ. ಎಲ್ಲರೂ ಇವತ್ತು ಬರೀ ರೋಡು ಮೋರಿ ಕಟ್ಟೋದ್ರಲ್ಲೇ ಇರಬೇಕಾದ್ರೆ ಈ ಥರದ್ದೊಂದು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಈ ಥರದೊಂದು ಕಾರ್ಯಕ್ರಮ ಮಾಡ್ತಿರೋದು ಭಾಳ ಸಂತೋಷದ ವಿಷಯ. ಅದರಲ್ಲೂ ಮುಖ್ಯವಾಗಿ ಹೆಂಗೆ ಹಳ್ಳಿಗಳನ್ನ ಗಟ್ಟಿಗೊಳಿಸೋದು, ಹೆಂಗೆ ಸ್ವಾವಲಂಬಿ ತನಾನ ಅದ್ರೊಳಗಡೆ ತರೋದು, ಸೊ ಇದೆಲ್ಲ ಭಾಳ ಮುಖ್ಯವಾದಂಥ ವಿಷಯ ಅಂತ ಅನ್ಸುತ್ತೆ ನನಗೆ. ಆಮೇಲೆ ಇಲ್ಲಿ ಬಂದಿರೋಂಥ ಒಂದು 40 ಬೇರೆ ಬೇರೆ ಸಂಸ್ಥೆಗಳು ಹಳ್ಳಿನ ಹೆಂಗೆ ನಾವು ಗಟ್ಟಿಗೊಳಿಸ್ಬೋದು ಅಂತ ಹೇಳೋದನ್ನು ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ತೋರ್ಸೋಕ್ಕೆ ಸಾಧ್ಯ ಆಗ್ತಾ ಇದೆ. ಆಮೇಲೆ ಹೆಚ್ಚಿನ ಜನ ಬರ್ತಿರೋದು ನಂಗೆ ಭಾಳ ಸಂತೋಷದ ವಿಷಯ. ಸೊ ಈ ಥರದ್ದು ಇನ್ನೂ ಹೆಚ್ಚೆಚ್ಚು ಬೇರೆ ಬೇರೆ ಕಡೆ ಎಲ್ಲ ಕಡೆನೂ ಆಗಬೇಕು ಅಂತ ನಾನು ಅಂದ್ಕೊಂತೀನಿ.
ಅಭಿವೃದ್ಧಿ ಎಂದರೆ ಸ್ವಾವಲಂಬನೆ, ಸ್ವಾಭಿಮಾನ, ಶಾಶ್ವತ ಅಭಿವೃದ್ಧಿ ತತ್ವಗಳ ಆಧಾರದ ಮೇಲೆ ನಿಂತಿರುತ್ತವೆ. ಈಗಿನ ಕಾರ್ಪೊರೇಟ್ ಜಗತ್ತಿನ ಕೇಂದ್ರೀಕೃತ ಅಭಿವೃದ್ಧಿಯ ದೆಸೆಯಿಂದ ಸ್ಥಳೀಯ ಉದ್ಯಮಗಳು ಏದುಸಿರು ಬಿಡುತ್ತಲಿವೆ. ಇದಕ್ಕೆಲ್ಲ ಪರಿಹಾರ ಹುಡುಕುವ ನಿಟ್ಟಿನಲ್ಲಿ ಪಾಂಡವಪುರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ನೇತೃತ್ವದಲ್ಲಿ ಪಾಂಡವಪುರದಲ್ಲಿ ಸ್ವರಾಜ್ ಉತ್ಸವ ನಡೆಯಿತು. ಉತ್ಸವದಲ್ಲಿ ಸಾವಯವ ಕೃಷಿ ಪದ್ಧತಿಯಲ್ಲಿ ಬೆಳೆದ ಬೇಳೆಕಾಳುಗಳು, ಸಿರಿಧಾನ್ಯಗಳ ಪ್ರದರ್ಶನ ಮತ್ತು ಮಾರಾಟವಿತ್ತು. ಮೌಲ್ಯವರ್ಧಿತ ಉತ್ಪನ್ನಗಳು, ತಿಂಡಿ ತಿನಿಸುಗಳು, ಶಾಲಾ ಮಕ್ಕಳು ಸಿದ್ಧಪಡಿಸಿಕೊಂಡು ಬಂದಿದ್ದ ವೈಜ್ಞಾನಿಕ ಉಪಕರಣಗಳ ಮಾದರಿಗಳು, ಒಂದು ಊರಿಗೆ ಅವಶ್ಯಕವಾದ ಮತ್ತು ಆದ್ಯತೆಯುಳ್ಳ ಅಭಿವೃದ್ಧಿಯ ಯೋಜನೆಗಳ ನಕ್ಷೆ, ಸುಸ್ಥಿರ ಅಭಿವೃದ್ಧಿಗೆ ಪೂರಕವಾದ ವಿಷಯ ವಿನಿಮಯಗಳು ನಡೆಯುತ್ತಿದ್ದವು. ಈ ವಿಷಯವಾಗಿ ರೈತರು ದರ್ಶನ್ ಪುಟ್ಟಣ್ಣಯ್ಯ ಕಾರ್ಯದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇದೊಂದು ತುಂಬ ಒಳ್ಳೆಯ ಕಾರ್ಯಕ್ರಮ. ರೈತರಿಗೆ ಒಂದು ಸುಸ್ಥಿರ ಬದುಕನ್ನು ಕಟ್ಟಿಕೊಡೋ ದಿಕ್ಕಿನಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯವರು ಈ ಥರ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರೋಂಥದ್ದು ತುಂಬ ಒಳ್ಳೆಯ ಕಾರ್ಯಕ್ರಮ, ಇದು ಶ್ಲಾಘನೀಯವಾದದ್ದು. ರೈತರು ಅವರ ಬದುಕನ್ನು ಸುಸ್ಥಿರವಾಗಿ ಸ್ವಾವಲಂಬಿಯಾಗಿ ಯಾವ ಥರ ಕಟ್ಕೋಬೋದು, ಅವರು ಬೆಳೆದ ಬೆಳೆಯನ್ನು ಮೌಲ್ಯವರ್ಧನೆ ಮಾಡೋದ್ರ ಮುಖಾಂತರ ಮತ್ತು ಸ್ಥಳೀಯವಾಗಿ ಮಾರಾಟ ಮಾಡೋದ್ರ ಮುಖಾಂತರ ಆರ್ಥಿಕವಾಗಿ ಯಾವ ರೀತಿ ಸಬಲೀಕರಣ ಹೊಂದ್ಬೋದು ಅನ್ನೋದನ್ನು ಇಲ್ಲಿ ತುಂಬ ಅರ್ಥವತ್ತಾಗಿ ತಿಳಿಸ್ಕೊಡೋ ಅಂಥ ಕಾರ್ಯಕ್ರಮ ಇದು. ಹಾಗೆ ಶಿಕ್ಷಣ, ಆರೋಗ್ಯ, ತಂತ್ರಜ್ಞಾನ ಎಲ್ಲ ವಿಚಾರಗಳನ್ನು ಇದರಲ್ಲಿ ಒಂದೇ ವೇದಿಕೆ ಕೆಳಗಡೆ ತತ್ತಾ ಇರೋದು ಇದೊಂದು ತುಂಬ ಒಳ್ಳೆಯ ಕಾರ್ಯಕ್ರಮ. ರೈತರು ಇದನ್ನು ಸದ್ಬಳಕೆ ಮಾಡ್ಕೊಂಡು ಅವರ ಸ್ವಾವಲಂಬಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಬಳಕೆ ಮಾಡ್ಕೋಬೇಕು ಅಂತ ಈ ಮುಖಾಂತರ ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ದಿನ ಏನಪ್ಪ ಅಂತಂದರೆ ನಮ್ಮ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಯುವ ರೈತ ನಾಯಕ ದರ್ಶನ್ ಪುಟ್ಟಣ್ಣಯ್ಯನವರು ಒಂದು ಗ್ರಾಮ ಸ್ವರಾಜ್ಯ ಅನ್ನೋ ಉತ್ಸವ, ಗ್ರಾಮ ಸ್ವರಾಜ್ಯ ಉತ್ಸವ ಅನ್ನೋ ಒಂದು ಕಾರ್ಯಕ್ರಮನ ಏರ್ಪಡಿಸೋರೆ. ಕಾರಣ ಇಷ್ಟೇ, ಈ ದೇಶದಲ್ಲಿ 140 ಕೋಟಿ ಜನಸಂಖ್ಯೆ ಇದೆ. ಈ 140 ಕೋಟಿ ಜನಸಂಖ್ಯೆಗೂ ಉದ್ಯೋಗ ಬೇಕು. ಈಗ ನೀವು ತಂತ್ರಜ್ಞಾನ ಮುಂದುವರೆದಂತೆ ಉದ್ಯೋಗ ಕಡಿತಾ ಇರ್ತದೆ, ಎಲ್ಲ ನಿರುದ್ಯೋಗಿಗಳಾಗ್ತಾ ಇದ್ದಾರೆ. ಯಾವುದೇ ಒಬ್ಬ ವ್ಯಕ್ತಿಯ ಅಭಿವೃದ್ಧಿ, ಉದ್ಯೋಗ ಭದ್ರತೆ, ಆಹಾರ ಭದ್ರತೆ, ಆರ್ಥಿಕ ಭದ್ರತೆ ಅವ್ನಿಗೆ ಅತ್ಯವಶ್ಯಕ. ಯಾವುದೇ ಒಬ್ಬ ವ್ಯಕ್ತಿ ನೆಮ್ಮದಿಯಾಗಿ ಜೀವನ ಮಾಡ್ಬೇಕಾರೆ ಎಲ್ಲ ಈ ದೇಶದ ಎಲ್ಲ ಪ್ರಜೆಗಳಿಗೂ ಆರ್ಥಿಕ ಭದ್ರತೆ, ಉದ್ಯೋಗ ಭದ್ರತೆ, ಜೀವನ ಭದ್ರತೆ ಸಿಗಬೇಕಾಗಿರೋದು ಸಂವಿಧಾನಬದ್ಧ ಹಕ್ಕು. ಹಾಗಾಗಿ ಈಗ ಬೆಳವಣಿಗೆ ಆಯ್ತಾ ಇರ್ತಕ್ಕಂಥ ಸನ್ನಿವೇಶದಲ್ಲಿ ನಾವು ರಾಸಾಯನಿಕ ಕೃಷಿಗೆ ಹೋದರೆ ಮತ್ತು ಬೇರೆ ಬೇರೆ ದೊಡ್ಡ ದೊಡ್ಡ ಪದಾರ್ಥಗಳನ್ನ ಬಳಸಿ ಮಲ್ಟಿನ್ಯಾಷನಲ್ ಕಂಪ್ನಿಗೆ ಹಿಡಿತಕ್ಕೆ ಸಿಕ್ಕಿದ್ರೆ ಈ ದೇಶವನ್ನು ಅಭಿವೃದ್ಧಿಗೆ ಯಾವ ರೀತಿ ತಗೊಂಡು ಹೋಗ್ತೀರಿ? ಈ ದೇಶ ಹಳ್ಳಿಗಳು ನಾಡು, ನಾವು ಕಂಡಂಗೆ ಹಳ್ಳಿ ಎಲ್ಲ ಹಳ್ಳಿಗಳು ಗುಳೆ ಹೋಗ್ತಾ ಇದ್ದಾರೆ ಉದ್ಯೋಗ ಇಲ್ದೇನೆ. ಗುಳೆ ಹೋಯ್ತಾರ ಕಾರಣನೇ ಆರ್ಥಿಕ ಭದ್ರತೆ ಇಲ್ದೇನೆ, ಉದ್ಯೋಗ ಇಲ್ದೇನೆ. ಹಾಗಾಗಿ ಈ ಗ್ರಾಮ ಉತ್ಸವ ಏನದೆ, ಏನು ಮಹಾತ್ಮ ಗಾಂಧೀಜಿಯವರು ಒಂದು ಕನ್ಸ್ಕೊಂಡಿದ್ರು, ಗ್ರಾಮ ಸ್ವರಾಜ್ಯ, ಗ್ರಾಮಗಳ ಅಭಿವೃದ್ಧಿ ಆದರೆ ಈ ದೇಶ ಅಭಿವೃದ್ಧಿ ಆಗುತ್ತೆ, ಅದು ಅಕ್ಷರ ಸತ್ಯ. ಎಲ್ಲ ಜನರು ಅಳವಡಿಸ್ಕೋಬೇಕು. ರಾಸಾಯನಿಕ ಕೃಷಿ ಬಿಟ್ಟು ಸಾವಯವ ಕೃಷಿಗೆ ಬರಬೇಕು, ಗುಡಿ ಕೈಗಾರಿಕೆಗಳನ್ನ ಅಳವಡಿಸ್ಕೋಬೇಕು. ನಮಗೆ ಬೇಕಾದಂಥ ಪದಾರ್ಥಗಳನ್ನ ನಾವೇ ತಯಾರು ಮಾಡ್ಕೊಂಡು ನಾವು ಉತ್ಪಾದನೆ ಜೊತೆಗೆ ತಯಾರಕರಾಗಬೇಕು. ನಾವೇ ರೈತರು 60% ಇರೋದ್ರಿಂದ ನಾವು ಗ್ರಾಹಕರು ಹೌದು, ಉತ್ಪಾದಕರು ಹೌದು. ನಮ್ಮ ಭದ್ರತೆ, ಆರ್ಥಿಕ ಭದ್ರತೆನ ನಾವೇ ಹೆಚ್ಚು ಮಾಡ್ಕೋಬೇಕು. ಸಾಧ್ಯ ಆದಷ್ಟು ಎಲ್ಲ ಜನನೂ ಈ ವಿಶ್ವದ ಆರ್ಥಿಕತೆಯನ್ನು ಚಿಂತನೆ ಮಾಡಬೇಕು. ಯಾಕೆ ಅಂತಂದರೆ ಇಡೀ ವಿಶ್ವದಲ್ಲಿ 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ದೇಶ ಜನಸಂಖ್ಯೆಗೆ ಹೋಲಿಸಿದ್ರೆ ಭೂಪ್ರದೇಶ ಕಡಿಮೆ. ಈ ಭೂಪ್ರದೇಶದಲ್ಲೇ ಎಲ್ಲ ಜನನೂ ಉದ್ಯೋಗ ಕಂಡ್ಕೋಬೇಕಾಗಿದೆ. ಹಾಗಾಗಿ ಉದ್ಯೋಗ ಸಿಗ್ತಾ ಇರೋದು ಕೃಷಿ ಕ್ಷೇತ್ರದಲ್ಲಿ ಮಾತ್ರ. ಹಾಗಾಗಿ ಕೃಷಿ ಕ್ಷೇತ್ರ ರಾಸಾಯನಿಕ ಕೃಷಿಯನ್ನು ಬಿಟ್ಟು ಸಾವಯವ ಕೃಷಿಗೆ, ನೈಸರ್ಗಿಕ ಕೃಷಿಗೆ ಬಂದರೆ ಎಲ್ಲರಿಗೂ ಉದ್ಯೋಗ ಭದ್ರತೆ ಸಿಗ್ತದೆ, ಜೀವನ ಭದ್ರತೆ ಸಿಗ್ತದೆ, ದೇಶ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಈ ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ನಮ್ಮ ದರ್ಶನ್ ಪುಟ್ಟಣ್ಣನವರಿಗೆ ಈ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಎಲ್ಲ ಕ್ಷೇತ್ರದ ನಮ್ಮ ಎಲ್ಲ ಯಾವುದೇ ಪಕ್ಷದ ಶಾಸಕರಾಗಿರಲಿ, ಪಕ್ಷಾತೀತವಾಗಿ ಇದನ್ನು ಆಯೋಜನೆ ಮಾಡಬೇಕು, ಎಲ್ಲರಿಗೂ ಮನವರಿಕೆ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.